ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ನಮ್ಮಲ್ಲಿ ವಿಜ್ಞಾನಕ್ಕೆ ಸವಾಲೆಸೆಯೋ ಅದೆಷ್ಟೋ ಘಟನೆಗಳು ನಡೆದಿವೆ, ನಡೆಯುತ್ತಲಿವೆ. ಕೆಲವು ಪ್ಯಾರಾನಾರ್ಮಲ್ ಸ್ಪೆಷಲಿಸ್ಟ್ಗಳು ಈಗಲೂ ತರ್ಕಕ್ಕೆ ನಿಲುಕದ ಘಟನೆಗಳು ನಡೆಯುತ್ತಲಿವೆ ಎಂದು ವರದಿಗಳನ್ನು ಕೊಡುತ್ತಾ ಬಂದಿದ್ದಾರೆ. ನಕಾರಾತ್ಮಕ ಶಕ್ತಿಗಳು ಎಲ್ಲ ಕಡೆಯಲ್ಲೂ ಇರೋದಿಲ್ಲ, ಕೆಲವು ಜಾಗಗಳಲ್ಲಿ ಮಾತ್ರ ಇರುತ್ತವೆ ಅನ್ನೋದು ಅವರ ವಾದ. ಅದು 2015ನೇ ಬೇಸಿಗೆ ಕಾಲ ದೆಹಲಿಯ Timarpur ಅನ್ನೋ ಜಾಗದಲ್ಲಿ ನಡೆದ ಸತ್ಯ ಘಟನೆ ಇದು. ಆ Timarpur ಅನ್ನೋ ಏರಿಯಾದಲ್ಲಿ ಒಂದು ದೊಡ್ಡ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ವಿಮಲಾ ಅನ್ನೋ ಹುಡುಗಿ ಪ್ರತಿದಿನ ಸಂಜೆಯವರೆಗೂ ತನ್ನ ಡ್ಯೂಟಿ ಮಾಡಿ 1 ಕಿಲೋಮೀಟರ್ ನಡೆದುಕೊಂಡು ಮನೆಗೆ ಹೋಗುತ್ತಾ ಇರ್ತಿದ್ಲು. ಅವಳು ಮನೆಗೆ ಹೋಗೋದು 7 ಗಂಟೆಯಾಗ್ತಾ ಇತ್ತು. ಮನೆಗೆ ಹೋಗೋ ದಾರಿಯಲ್ಲೇ ಒಂದು ದೊಡ್ಡ ಪಾರ್ಕ್ನ ಮೂಲಕ ಹೋಗಬೇಕಿತ್ತು. ಯಾಕಂದ್ರೆ ಆ ದಾರಿಯಲ್ಲಿ ಹೋದ್ರೇನೆ ಅವಳಿಗೆ ತುಂಬಾ ಹತ್ತಿರವಾಗ್ತಿತ್ತು. ಆ ಪಾರ್ಕ್ನಲ್ಲಿ ಯಾವಾಗಲೂ ಕೆಲವು ವೃದ್ಧರು ಬೆಂಚ್ ಮೇಲೆ ಕುಳಿತುಕೊಂಡು ಹರಟೆ ಹೊಡಿತಾ ಇರ್ತಿದ್ರು. ಹಾಗಾಗಿ ಅವಳು ಎಂದಿಗೂ ಕತ್ತಲೆಯಲ್ಲಿ ಮನೆಗೆ ಹೋಗಲು ಭಯ ಪಡುತ್ತಲೇ ಇರಲಿಲ್ಲ. ಒಂದು ದಿನ ಸಾಮಾನ್ಯಕ್ಕಿಂತ ಸ್ವಲ್ಪ ತಡವಾಗಿ ಕೆಲಸದ ಅವಧಿಯನ್ನ ಬಿಡಬೇಕಾಯಿತು. ವಿಮಲಾ ಅದೇ ದಾರಿಯಲ್ಲೇ ಹೋಗಬೇಕಾಯಿತು. ಆದರೆ ಆವತ್ತು ಆ ಪಾರ್ಕಿನಲ್ಲಿ ಹೋಗೋಕೆ ಅವಳಿಗೆ ಸ್ವಲ್ಪ ಹಿಂಜರಿಕೆಯಾಯಿತು. ಯಾಕಂದ್ರೆ ಆವತ್ತು ಸಾಮಾನ್ಯಕ್ಕಿಂತ ಹೆಚ್ಚಿನ ಕತ್ತಲೆಯಾಗಿತ್ತು. ಹಾಗೆ ಆ ಸಮಯದಲ್ಲಿ ಆ ಪಾರ್ಕ್ನಲ್ಲಿ ಯಾರೂ ಕೂಡ ಇರಲಿಲ್ಲ. ವಿಮಲಾಗೆ ಬೇರೆ ದಾರಿಯೇ ಇಲ್ಲದೇನೆ ಆ ಪಾರ್ಕಿನಲ್ಲಿ ಹೋಗಬೇಕಾಯ್ತು. ವಿಮಲಾ ಗಟ್ಟಿ ಮನಸ್ಸು ಮಾಡಿ ಆ ಪಾರ್ಕಿನೊಳಗೆ ಬಂದಿದ್ಲು. ಬಂದ ಕೂಡಲೇ ಅವಳ ಹಿಂದೆ ಏನೋ ಶಬ್ದವಾಗಿ ಹಿಂದೆ ತಿರುಗಿ ನೋಡಿದಾಗ ಅವಳಿಗೆ ನಡುಕ ಹುಟ್ಟಿತ್ತು. ಯಾಕಂದ್ರೆ ಅಲ್ಲಿ ಒಬ್ಬ ವ್ಯಕ್ತಿ ಅವಳ ಕಡೆ ವೇಗವಾಗಿ ನಡೆದುಕೊಂಡು ಬರುತ್ತಿದ್ದ. ಅದನ್ನ ನೋಡಿ ತಕ್ಷಣ ವಿಮಲಾ ವೇಗವಾಗಿ ಮುಂದೆ ಹೋಗೋಕೆ ಶುರು ಮಾಡಿದ್ಲು. ಒಂದಿಷ್ಟು ದೂರ ಹೋದ್ಮೇಲೆ ಅವಳು ಹಿಂದೆ ತಿರುಗಿ ನೋಡಿದಾಗ ಅವಳಿಗೆ ಆಶ್ಚರ್ಯ ಕಾದಿತ್ತು. ಯಾಕಂದ್ರೆ ಆ ವ್ಯಕ್ತಿ ಹಿಂದೆ ಸರಿಯುತ್ತಾ ಹೋಗ್ತಿದ್ದ. ಅದನ್ನ ನೋಡಿ ಮತ್ತೆ ವಿಮಲಾ ಮುಂದೆ ಹೆಜ್ಜೆ ಇಡುತ್ತಾ ಜೋರಾಗಿ ನಡೆಯೋಕೆ ಶುರು ಮಾಡಿದ್ಲು. ಮತ್ತೆ ಹಿಂದೆ ತಿರುಗಿ ನೋಡಿದಾಗ ಆ ವ್ಯಕ್ತಿ ಮತ್ತೆ ಅವಳನ್ನ ಹಿಂಬಾಲಿಸಿ ಬರ್ತಿದ್ದವನು ತಕ್ಷಣ ನಿಂತು ಹಿಂದೆ ಹಿಂದೆ ಹೆಜ್ಜೆ ಇಡುತ್ತಿದ್ದ. ಈ ಪ್ರಕ್ರಿಯೆ ಅಲ್ಲಿ 4 ಬಾರಿ ಸಂಭವಿಸಿತ್ತು. ಹಾಗೆ ವಿಮಲಾ ಅವನ ಮುಖವನ್ನ ಸ್ಪಷ್ಟವಾಗಿ ನೋಡಿದ್ದಳು. ಅಲ್ಲಿ ಅವಳಿಗೆ ಇದು ವಿಚಿತ್ರ ಎನಿಸಿತ್ತು. ಆವತ್ತು ವಿಮಲಾಗೆ ಟೈಮ್ ಕೂಡ ಚೆನ್ನಾಗಿತ್ತು. ಅದೇ ಹೊತ್ತಿಗೆ ಆ ಪಾರ್ಕಿನಿಂದ ಹೊರಬಂದಿದ್ಲು. ಹಾಗೆ ವೇಗವಾಗಿ ನಡೆದು ತನ್ನ ಮನೆ ಸೇರಿದ್ಲು. ಆವತ್ತು ದೊಡ್ಡ ಗಂಡಾಂತರದಿಂದ ವಿಮಲಾ ಪಾರಾಗಿದ್ಲು. ಅರೆ, ಇದರಲ್ಲೇನಿದೆ, ಸಿಟಿಗಳಲ್ಲಿ ನಡೆಯುವ ಸಾಮಾನ್ಯ ಘಟನೆಗಳು ಹೀಗೆ ಇರುತ್ತವೆ ಅನ್ನಿಸ್ತಾ ಇರಬೇಕು ನಿಮಗೆ. ಇಲ್ಲೇ ಇರೋದು ಕಣ್ರಿ ಅಸಲಿ ಕತೆ. ರೋಮಗಳೇ ಎದ್ದು ನಿಲ್ಲೋ ರೋಮಾಂಚನಕಾರಿ ವ್ಯಥೆ. ಕೆಲವು ದಿನಗಳ ನಂತರ ವಿಮಲಾ ಅದೇ ವ್ಯಕ್ತಿಯನ್ನ ಸರ್ಕಾರಿ ಆಸ್ಪತ್ರೆಯ ವಾರ್ಡ್ ಒಂದರಲ್ಲಿ ನೋಡಿದ್ಲು. ಅಲ್ಲಿ ವಿಮಲಾಗೆ ಮತ್ತೊಂದು ಆಘಾತ ಎದುರಾಗಿತ್ತು. ನರ್ಸ್ ಒಬ್ಬಳು ಹೇಳಿದ ಪ್ರಕಾರ ಆ ವ್ಯಕ್ತಿ ಆಸ್ಪತ್ರೆಗೆ ದಾಖಲಾಗಿ 8 ದಿನಗಳು ಕಳೆದಿದ್ವು. ಚಳಿ ಜ್ವರದ ಕೇಸಿನಲ್ಲಿ ಆ ವ್ಯಕ್ತಿ ಕಂಬಳಿ ಒದ್ದು ಮಲಗಿದ್ದ.
ವಿಮಲಾ ಅವನ ಹತ್ತಿರ ಬಂದು ಅವನನ್ನ ವಿಚಿತ್ರವಾಗಿ ನೋಡಿ ಮಾತಾಡಿಸಿದ್ಲು. ಅವನು ಕೂಡ ಅವಳನ್ನ ನೋಡಿ ದಂಗಾಗಿ ಹೋಗಿದ್ದ. ಯಾಕಂದರೆ ಆ ಪಾರ್ಕಿನಲ್ಲಿ ನಡೆದ ಘಟನೆ ಹಾಗಿತ್ತು. ವಿಮಲಾ ಅವನನ್ನ ಆವತ್ತಿನ ದಿನಕ್ಕೆ ಮರಳಿ ಕರೆತಂದಿದ್ಲು. ನನ್ನನ್ನ ಹಿಂಬಾಲಿಸುತ್ತಿದ್ದ ನೀನು ತಕ್ಷಣ ಹಿಂದೆ ಹಿಂದೆ ಸರಿದಿದ್ದೇಕೆ? ಆವತ್ತಿನ ನಿನ್ನ ವಿಚಿತ್ರ ವರ್ತನೆ ನನಗೆ ಭಯವನ್ನುಂಟು ಮಾಡಿತ್ತು. 8 ದಿನಗಳ ಕಾಲ ಚಳಿ ಜ್ವರ ಬರಲು ಕಾರಣವೇನು ಎಂಬ ಅನೇಕ ಪ್ರಶ್ನೆಗಳನ್ನ ಅವನಿಗೆ ಕೇಳಿದ್ಲು. ಅವಳ ಪ್ರಶ್ನೆಗಳಿಗೆ ಆತನು ಕೊಟ್ಟ ಉತ್ತರ ಅಷ್ಟೇ ಭಯಂಕರವಾಗಿತ್ತು. ಅದು ಏನು ಗೊತ್ತಾ? ನಾನೊಬ್ಬ ದರೋಡೆಕೋರ, ಸಿಕ್ಕ ಸಿಕ್ಕವರನ್ನ ರಾತ್ರಿಯಲ್ಲಿ ದರೋಡೆ ಮಾಡುತ್ತೇನೆ. ನಿನ್ನನ್ನು ದರೋಡೆ ಮಾಡಲು ಆವತ್ತು ನಿನ್ನನ್ನ ಹಿಂಬಾಲಿಸುತ್ತಿದ್ದೆ. ಆದರೆ ಆ ಪಾರ್ಕಿನಲ್ಲಿ ಕೆಲವರು ನನ್ನನ್ನ ನಿನ್ನ ಹತ್ತಿರ ಬರದಂತೆ ತಡೆದು ನಿಲ್ಲಿಸಿದ್ರು. ಎಷ್ಟೇ ಪ್ರಯತ್ನಿಸಿದ್ರೋ ಮುಂದೆ ಹೋಗಲು ಬಿಡಲೇ ಇಲ್ಲ. ಆದರೆ ಅವರ್ಯಾರು ಮನುಷ್ಯರೇ ಅಲ್ಲ, ಅವರು ವಿಚಿತ್ರ ವ್ಯಕ್ತಿಗಳು ಎಂಬ ಉತ್ತರ ಅವನದಾಗಿತ್ತು. ಆಗ ವಿಮಲಾಳಿಗೆ ಭಯ ಗಾಬರಿ ಒಟ್ಟಿಗೆ ಬಂದಿದ್ದವು. ಅವಳು, ನಾನು ಅವತ್ತು ಒಬ್ಬಳೇ ಇದ್ದೆ, ನನ್ನ ಜೊತೆ ಯಾರೂ ಇರಲಿಲ್ಲ ಎಂಬ ಪ್ರತ್ಯುತ್ತರವನ್ನ ನೀಡಿದ್ಲು. ಆಗ ಆ ವ್ಯಕ್ತಿ, ಹೌದು, ನೀನು ಒಬ್ಬಳೇ ಇದ್ದೆ. ಪಾರ್ಕಿನೊಳಗೆ ಬಂದಾಗ ನಿನ್ನ ಹಿಂದೆ 5-6 ಜನರ ದಂಡು ನನ್ನ ವಿರುದ್ಧ ನಿಂತಿತ್ತು. ಒಂದಂತೂ ಹೇಳಬಲ್ಲೆ, ಅವರ್ಯಾರೂ ಮನುಷ್ಯರೇ ಅಲ್ಲ. ಆವತ್ತು ಎದರಿದವನು ಇವತ್ತು ಚಳಿ ಜ್ವರದಲ್ಲಿ ನಡುಗುತ್ತಾ ಇದ್ದೇನೆ. ಆವತ್ತು ತುಂಬಾ ಭಯಂಕರವಾದ ಮುಖಗಳನ್ನ ನೋಡಿದ್ದೆ ಎಂದು ಆ ವ್ಯಕ್ತಿ ಅವಳಿಗೆ ಹೇಳಿದ್ದ. ಹೌದು, ವಿಮಲಾಳನ್ನ ಮನುಷ್ಯರೇ ಅಲ್ಲದ ಕೆಲವು ಆಕಾರಗಳು ಅವನಿಂದ ಕಾಪಾಡಿದ್ದವು. ನಕಾರಾತ್ಮಕ ಶಕ್ತಿಗಳು ಕೇವಲ ಕೆಟ್ಟದ್ದನ್ನೇ ಮಾಡುತ್ತವೆ ಅನ್ನುವ ಆರೋಪವನ್ನ ಸುಳ್ಳು ಮಾಡಿದ್ದವು. ದರೋಡೆಕೋರನ ಗ್ರಹಚಾರವನ್ನ ಬಿಡಿಸಿ ಹಾಸಿಗೆ ಇಡಿಸಿದ್ದವು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.